ರಿಯಾಲಿಟಿ ಶೋ ಅಂತ ಅಂದ್ರೆ ಒಂದು ಕಾಂಪಿಟೇಷನ್ ಅನ್ನೋದು ಇದ್ದೇ ಇರುತ್ತೆ, ಅವ್ರು ಬೆಸ್ಟ ಇವ್ರು ಬೆಸ್ಟ ಅಂತ. ಸೊ ಆ ರೀತಿ ನಿಮ್ಮ ಮಧ್ಯೆ ಏನಾದರೂ ಇತ್ತಾ ಅಲ್ಲಿರುವಾಗ ಅಂತ?
ಅವ್ರ ಬೆಸ್ಟ್ ಡೆಫಿನೆಟ್ಲಿ ರಿಯಾಲಿಟಿ ಶೋ ಅಂದಮೇಲೆ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಬಟ್ ನಮ್ದ್ರಲ್ಲಿ ಹೆಂಗಾಗಿತ್ತಂದರೆ ಹೆಲ್ದಿ ಕಾಂಪಿಟೇಷನ್ ಆಗಿತ್ತು. ಅಂದರೆ ಇವ್ರು ಚೆನ್ನಾಗಿ ಮಾಡಬಾರ್ದು, ನನಗಿಂತ ಇವ್ರು ಚೆನ್ನಾಗಿ ಮಾಡಬಾರ್ದು, ಆ ಥರ ಇರಲಿಲ್ಲ. ನನ್ನ ಪಾತ್ರಕ್ಕೆ ನಾನು ನ್ಯಾಯ ಒದಗಿಸ್ಬೇಕನ್ನೋದು ನನ್ನ ತಲೆಯಲ್ಲಿತ್ತು. ಆ್ಯಂಡ್ ಈವನ್ ಯಾರಾದರೂ, ನಾನು ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಆಗಿದ್ದೆ. ಸೊ ಅದಕ್ಕೆ ಯಾರಾದರೂ ಏನಾದರೂ ಬಂದ್ಬಿಟ್ಟು ಈ ಡೈಲಾಗ್ನ ಹೆಂಗೆ ಹೇಳ್ಬೋದು, ಈ ಡೈಲಾಗ್ನ ಹೆಂಗೆ ಹೇಳ್ಬೋದು ಭೂಮಿಕಾ ಅಂತ ಕೇಳ್ತಿದ್ರು. ನನಗೆ ಹೆಂಗೆ ಅನ್ಸುತ್ತೆ ನಾನು ಅದನ್ನು ಹೇಳ್ತಿದ್ದೆ. Because ನಾವು ಹೇಳ್ಕೊಟ್ಟಷ್ಟು ಇನ್ನೂ ನಾವು ಬೆಳಿತೀವಿ ಹೊರತು ಅದ್ರಲ್ಲಿ ಏನು ಕಳ್ಕೊಳ್ಳೋ ಅಂಥದ್ದೇನಿಲ್ಲ. ಸೊ ನನ್ನ ಇನ್ಪುಟ್ಸ್ ನಾನಂತೂ ಕೊಡ್ತಾ ಇದ್ದೆ, ಬಟ್ ನನ್ನ ಕ್ಯಾರೆಕ್ಟ್ರಿಗೆ ನಾನು ಬೆಸ್ಟ್ ಮಾಡ್ಬೇಕನ್ನೋದು ಯಾವಾಗಲೂ ಇರ್ತಿತ್ತು.
ಓಕೆ, ಯಾರು ಜಡ್ಜ್ ಫೇವ್ರೆಟ್ ನಿಮ್ದು?
<laughs> ಆ ಥರ ಫೇವ್ರೆಟ್
ಮೂರು ಜಡ್ಜ್ಗಳ ಬಗ್ಗೆ ಹೇಳೋದಾದ್ರೆ ಏನ್ ಅನ್ಸುತ್ತೆ?
ಮೂರು ಜಡ್ಜಸ್ ಬಗ್ಗೆ ಹೇಳೋದಾದ್ರೆ, ನಾಲ್ಕು ಜಡ್ಜಸ್ ಬಗ್ಗೆ ಹೇಳೋದಾದ್ರೆ ರಮೇಶ್ ಸರ್ ನನಗಂತೂ ಲೈಕ್ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ.
ಓಕೆ.
ನನ್ಗೆ ಕಾನ್ಫಿಡೆನ್ಸ್ ಅಂದರೆ ಸ್ವಲ್ಪ ಸಖತ್ ಭಯ ಇತ್ತು. ಲೈಕ್ ಅಷ್ಟು ದೊಡ್ಡ ವೇದಿಕೆಯಲ್ಲಿ ನಾನು ಹೋಗಿ ಮೆಗಾ ಆಡಿಷನಲ್ಲಿ ಆಡಿಷನ್ ಕೊಡಬೇಕಾದ್ರೆ ಸಖತ್ ಟೆನ್ಷನ್ ಆಗೋಗಿತ್ತು. ಬಟ್ ಎಲ್ಲೋ ನನಗಿಂತ ಜಾಸ್ತಿ ರಮೇಶ್ ಸರ್ ನನ್ನ ಮೇಲೆ ಜಾಸ್ತಿ ನಂಬಿಕೆ ಇತ್ತು ಅನ್ಸುತ್ತೆ. ಫಸ್ಟ್ ಮೆಗಾ ಆಡಿಷನಲ್ಲೇ ಅವರು ನೀನು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದೆ ಅಮ್ಮ, ಇನ್ನೊಂದು ಚೂರು ನಿನಗೆ ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಕೊಟ್ಬಿಟ್ರೆ ಇನ್ನೂ ಚೆನ್ನಾಗಿ ಮಾಡ್ತೀಯ ಅಂತ ಅಲ್ಲಿ ಮೆಗಾ ಆಡಿಷನಲ್ಲೇ ಹೇಳೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಪ್ರತಿಯೊಂದು ಎಪಿಸೋಡು ನಾನು ಮಾಡ್ತಾ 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 ಮೈನ್ಯೂಟ್ ಮೈನ್ಯೂಟ್ ಥಿಂಗ್ಸ್ನು ಅಬ್ಸರ್ವ್ ಮಾಡಿಬಿಟ್ಟು ಅಷ್ಟು ಡೀಟೇಲ್ ಆಗಿ ನಮಗೆ ಹೇಳ್ತಿದ್ರು. ಕರೆಕ್ಷನ್ಸ್ ಇದ್ದಿದ್ರು ಅಷ್ಟೇ ಚೆನ್ನಾಗಿ ಹೇಳ್ತಿದ್ರು ರಮೇಶ್ ಸರು. ಆ್ಯಂಡ್ ನಾವು ಅಕಸ್ಮಾತ್ ಏನೋ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಚೆನ್ನಾಗಾಗಿಲ್ದಾಗೂ ಅವ್ರು ಅಷ್ಟೇ ಸಪೋರ್ಟಿವ್ ಆಗಿ ಈ this day was not yours, but ನೀನು ತುಂಬ ಚೆನ್ನಾಗಿ ಮಾಡ್ತೀಯ, ಇನ್ನೊಂದು ಸ್ವಲ್ಪ ಬೆಟರಾಗಿ ಮಾಡು ನೆಕ್ಸ್ಟ್ ಟೈಮ್ ಅಂತ ಆ ಥರ ಮೋಟಿವೇಟ್ ಮಾಡ್ಕೊಂಡು ಎಲ್ಲ ಎಪಿಸೋಡಲ್ಲೂ ಬರ್ತಿದ್ರು. ಆ್ಯಂಡ್ ನಿಶ್ವಿಕಾ ಮ್ಯಾಮ್ ಅಂತೂ ನನ್ನ ಅಕ್ಕ ಅಂತಲೇ ಹೇಳ್ಬೋದು. Because ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ರು. ಅವ್ರ ಬಾಯಲ್ಲಿ ಭೂಮಿ ಅಂತ ಕೇಳೋದೇ ಅದೊಂಥರ ಎಷ್ಟು ಖುಷಿ ಆಗ್ತಿದೆ ಅಂದರೆ. ಆ್ಯಂಡ್ ಅವರು ಒಂದು ಟೈಟ್ ಹಗ್ ಕೊಡೋರು, ಅದು ನಾನು ಇವಾಗಲೂ ಮಿಸ್ ಮಾಡ್ತೀನಿ ಆ ಹಗ್ನ. ಆ್ಯಂಡ್ ಲೈಕ್ ನಿಶ್ವಿಕಾ ಅಕ್ಕ ಹೆಂಗಂದ್ರೆ ಅವರು ಲೈಕ್ ಎಲ್ಲ ಎಪಿಸೋಡ್ ಆಗಿದ ತಕ್ಷಣ ಮನೆಗೆ ಹೋಗ್ಬಿಡ್ತಿರ್ಲಿಲ್ಲ, ನಮ್ಮೆಲ್ರಿಗೂ ಬಂದ್ಬಿಟ್ಟು ಎಲ್ಲ ಕಂಟೆಸ್ಟೆಂಟ್ಸ್ಗೂ ಆಲ್ the best ಅಂತ ಹೇಳ್ಬಿಟ್ಟು ಲೈಕ್ ಒಂದು ಟೈಟ್ ಹಗ್ ಕೊಟ್ಬಿಟ್ಟು ಆಮೇಲೆ ಹೋಗ್ತಿದ್ದಿದ್ದು Nishvika ma'am. So sweet of her. And Prema ma'am ಅಂತೂ ಸಖತ್ ಭಯ ಹೋಯ್ತು, ಅವ್ರು ತುಂಬ ಸ್ಟ್ರಿಕ್ಟ್ ಇರ್ತಾರೆ ಅಂತ. ಬಟ್ ಅಕಸ್ಮಾತ್ ತುಂಬ ಚೆನ್ನಾಗಿ ಬಂದಾಗ ಪರ್ಫಾರ್ಮೆನ್ಸು ಅಷ್ಟೇ ಚೆನ್ನಾಗಿ ಹೋಗ್ಲಿದ್ದಾರೆ, ಅಕಸ್ಮಾತ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಆಗಿಲ್ದಾಗ ಅಷ್ಟೇ ಚೆನ್ನಾಗಿ ಬೈದಿದ್ದಾರೆ. ಸೊ ಅದರಿಂದನೇ ನಾವು ನೆಕ್ಸ್ಟ್ ಎಪಿಸೋಡ್ಗೆ ಕಲ್ತ್ಕೊಂಡು ಚೆನ್ನಾಗಿ ಮಾಡ್ತಿದ್ವಿ. ಸೊ ಒಳ್ಳೆ teacher Prema ma'am. And Tarun Sudhir sir ಬಗ್ಗೆ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಬಂದಿದೆ. ಅಂದರೆ ಅವ್ರ ಕಡೆಯಿಂದ ಕಾಟೇರ ನಮಸ್ಕಾರ ತಗೊಳ್ಳೋದೇ ಅದೊಂಥರ ಓಕೆ ಸರ್ ಕಾಟೇರ ನಮಸ್ಕಾರ ಕೊಡ್ತಾರಾ ಕೊಡ್ತಾರಾ ಅನ್ನೋದು ಎಷ್ಟು ಕಾಯ್ಕೊಂಡಿದ್ದೆ ಅಂದರೆ ಆ ಥರದ್ರಲ್ಲಿ ನನಗೆ 3 ಕಾಟೇರ ನಮಸ್ಕಾರ ಸಿಕ್ತು. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಲೈಕ್ ನಂದು ಲಾಸ್ಟ್ VT ನೋಡಿದಾಗ ಲೈಕ್ ಲಾಸ್ಟಲ್ಲಿ ಅವರು ಎಲ್ಲ ಕಟ್ ಮಾಡಿಬಿಟ್ಟು tharunsudhir ಸರ್ ಕಾಟೇರ ನಮಸ್ಕಾರ ಕೊಟ್ಟಿರೋದನ್ನ ಬಿಟ್ಟು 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 ಮಾಡಿ ಹಾಕಿದ್ರು. ಸೊ ಅದೊಂಥರ ಮೆಮೊರಬಲ್, ತುಂಬ ಅಂದರೆ ತುಂಬ ಖುಷಿ ಆಯಿತು.